ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ ಫೆಬ್ರವರಿ ಇಪ್ಪತ್ತಾರರಂದು ಬುಧವಾರ ಮಹಾಶಿವರಾತ್ರಿ ಇದೆ. ಶಿವರಾತ್ರಿಯ ರಾಶಿ ಭವಿಷ್ಯದಲ್ಲಿ ಈ ಎಂಟೂ ರಾಶಿಯವರಿಗೆ ಭಾರೀ ಅದೃಷ್ಟ ಒಲಿದು ಬರಲಿದೆ ಮತ್ತು ಮಹಾಶಿವನ ಕೃಪೆಯು ಸಂಪೂರ್ಣವಾಗಿ ಈ ಎಂಟೂ ರಾಶಿಯವರ ಮೇಲೆ ಬೀಳಲಿದೆ. ಇನ್ನು ಮುಂದೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಹೆಜ್ಜೆ ಹೆಜ್ಜೆಗೂ ಯಶಸ್ಸು ಸಿಗಲಿದೆ, ಸೋಲು ಅನ್ನುವುದೇ ಇಲ್ಲ. ಮಹಾಶಿವರಾತ್ರಿಯಂದು ಮಹಾಶಿವನ ಆಶೀರ್ವಾದದಿಂದ ಸಿರಿ ಸಂಪತ್ತು ಧನ ಧಾನ್ಯ ಪ್ರಾಪ್ತಿಯಾಗಲಿದೆ. ಜೊತೆಗೆ ರಾಜಯೋಗ ಮತ್ತು ಕುಬೇರ ಯೋಗ ಒಲಿದು ಬರಲಿದೆ. ಇದರಿಂದ ಆಕಸ್ಮಿಕ ಧನಲಾಭವೂ ಆಗಲಿದೆ. ಇನ್ನು ಮುಂದೆ ಈ ಎಂಟೂ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗಲಿದೆ. ಈ ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮತ್ತು ಮಹಾಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಹಿಂದೂ ಧರ್ಮದಲ್ಲಿ ಮಹಾಶಿವರಾತ್ರಿ ತುಂಬ ಮುಖ್ಯವಾದ ದಿನ ಎಂದು ಪರಿಗಣಿಸಲಾಗಿದೆ. ಈ ದಿನ ರಾತ್ರಿ ಇಡೀ ಶಿವನ ನಾಮಸ್ಮರಣೆ ಮಾಡುತ್ತಾ, ಶಿವನ ಭಜನೆ ಹಾಡುತ್ತಾ ಮತ್ತು ಕೇಳ್ತಾ ರಾತ್ರಿ ಪೂರ ಕಳೆದರೆ ಶಿವನ ಸಂಪೂರ್ಣ ಆಶೀರ್ವಾದ ಈ ರಾಶಿಯವರ ಮೇಲೆ ಬೀಳಲಿದೆ. ಎಲ್ಲದರಲ್ಲೂ ಯಶಸ್ಸು, ಸುಖ, ಶಾಂತಿ, ನೆಮ್ಮದಿ ಮತ್ತು ಧನಾಭಿವೃದ್ಧಿಯಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಬಾರಿ ಮಹಾಶಿವರಾತ್ರಿಯ ದಿನ ಅತ್ಯಂತ ವಿಶೇಷವಾದ ಮತ್ತು ಅದ್ಭುತವಾದ ಯೋಗವು ರೂಪುಗೊಳ್ಳಲಿದೆ ಎಂದು ಹೇಳಲಾಗಿದೆ. ಇದು ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬಂದಿರುವ ಅಪರೂಪದ ಯೋಗ ಅಂತಲೇ ಹೇಳಬಹುದು. ಈ ಅಪರೂಪದ ಮತ್ತು ವಿಶೇಷವಾದ ಯೋಗವು ಎಲ್ಲ ರಾಶಿ ಚಕ್ರದ ಮೇಲೆ ಇದ್ದರೂ ಸಹ ವಿಶೇಷವಾಗಿ ಶಿವನ ಕೃಪೆಯಿಂದ ಈ ಎಂಟೂ ರಾಶಿಯವರ ಮೇಲೆ ಹೆಚ್ಚಿನ ಪ್ರಭಾವವು ಬೀಳಲಿದೆ. ಈ ಅದೃಷ್ಟ ಎಂಟು ರಾಶಿಗಳು ಯಾವುವು ಅಂತ ನೋಡೋಣ. ನಿಮ್ಮ ರಾಶಿಯ ಜೊತೆಗೆ ನಿಮ್ಮ ಕುಟುಂಬದ ಸದಸ್ಯರ ಯಾವ ರಾಶಿ ಇದೆ ಅಂತಲೂ ನೋಡಿ. ಮೊದಲನೆಯದಾಗಿ ವೃಷಭ ರಾಶಿ. ಈ ರಾಶಿಯವರಿಗೆ ಮಹಾಶಿವರಾತ್ರಿಯ ಪ್ರಭಾವದಿಂದ ತುಂಬ ಅನುಕೂಲಕರ ವಾತಾವರಣವು ಸೃಷ್ಟಿಯಾಗಲಿದೆ ಮತ್ತು ಮಹಾಶಿವರಾತ್ರಿಯಂದು ಮಹಾಶಿವನ ಆಶೀರ್ವಾದವನ್ನು ಪಡೆಯಲಿದ್ದಾರೆ. ಇದರಿಂದ ಇವರ ಆತ್ಮವಿಶ್ವಾಸವು ಹೆಚ್ಚಾಗಿ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಧೈರ್ಯದಿಂದ ಮುನ್ನಡೆದು ಜಯವನ್ನು ಸಾಧಿಸುತ್ತಾರೆ. ಇದರಿಂದ ತುಂಬ ಧನಾಭಿವೃದ್ಧಿಯಾಗಲಿದೆ ಮತ್ತು ಕುಟುಂಬದಲ್ಲಿದ್ದ ಅಡೆತಡೆಗಳು ನಿವಾರಣೆಯಾಗಿ ಸಂತೋಷದಿಂದ ಸುಖವಾಗಿ ಜೀವನ ನಡೆಸುವಂಥ ಯೋಗ ಪ್ರಾಪ್ತಿಯಾಗಲಿದೆ. ಕುಟುಂಬದಲ್ಲಿ ಇವರ ಗೌರವ ಹೆಚ್ಚಾಗಲಿದೆ ಹಾಗೂ ಸ್ನೇಹಿತರಿಂದ ಸಹಾಯ ದೊರೆಯುತ್ತದೆ. ಕುಟುಂಬ ಸಮೇತ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವ ಶುಭಯೋಗ ಒಲಿದು ಬರಲಿದೆ. ಅಂದುಕೊಂಡ ಹಾಗೆ ಇವರ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳಲಿವೆ. ಜೊತೆಗೆ ಆಕಸ್ಮಿಕ ಧನಲಾಭವೂ ಆಗಲಿದೆ. ಒಟ್ಟಿನಲ್ಲಿ ಈ ಮಹಾಶಿವರಾತ್ರಿಯಿಂದ ಹೆಚ್ಚು ಶುಭವಾಗಲಿದೆ. ಎರಡನೇದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಮಹಾಶಿವರಾತ್ರಿಯ ಶುಭಯೋಗದಿಂದ ಉಡುಗೊರೆ ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಇದರಿಂದ ಎಲ್ಲಿಲ್ಲದ ಸಂತೋಷ ಮತ್ತು ಸಡಗರವನ್ನು ಅನುಭವಿಸುವರು. ಇವರಿಗಿದು ಸ ಅದೃಷ್ಟದ ಮಹಾಶಿವರಾತ್ರಿಯಾಗಿ ಮೂಡಿಬರಲಿದೆ.
ಜೀವನದಲ್ಲಿ ಎಲ್ಲ ಕಷ್ಟ ದುಃಖಗಳು ದೂರವಾಗಿ ನೆಮ್ಮದಿಯ ಜೀವನವನ್ನು ಕಾಣುವರು. ಮಹಾಶಿವನ ಸಂಪೂರ್ಣ ಆಶೀರ್ವಾದವು ಈ ರಾಶಿಯ ಮೇಲೆ ಬೀಳಲಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೆ ತುಂಬ ಧನಲಾಭವಾಗಲಿದೆ. ರಾಜಕುಬೇರನ ಆಶೀರ್ವಾದವು ಈ ರಾಶಿಗೆ ಸಿಗಲಿದೆ. ಇದರಿಂದ ಸಿರಿ ಸಂಪತ್ತು ಧನ ಅಭಿವೃದ್ಧಿಯಾಗುವ ಭಾಗ್ಯ ಪ್ರಾಪ್ತಿಯಾಗಲಿದೆ. ಈ ಮಹಾಶಿವರಾತ್ರಿಯಿಂದ ಹೆಚ್ಚಿನ ಸಂತೋಷ ಈ ರಾಶಿಯವರಿಗೆ ಸಿಗಲಿದೆ. ಮೂರನೇದಾಗಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಮಹಾಶಿವರಾತ್ರಿಯ ಪ್ರಭಾವದಿಂದ ಜೀವನದಲ್ಲಿ ಉತ್ಸಾಹದಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಹೊಸ ಸ್ಫೂರ್ತಿಯನ್ನು ತಂದುಕೊಳ್ಳುವರು. ಮಹಾಶಿವನ ಆಶೀರ್ವಾದದಿಂದ ಈ ರಾಶಿಯವರಿಗೆ ಹಣದ ಮಳೆಯೇ ಸುರಿಯಲಿದೆ. ಶಿವನ ಕೃಪೆಯಿಂದ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಕೈತುಂಬ ಹಣ ಸಿಗುವ ಭಾಗ್ಯ ಒಲಿದು ಬರಲಿದೆ. ಉತ್ತಮ ಆರ್ಥಿಕ ಲಾಭವನ್ನು ಕಾಣುವರು. ಈ ರಾಶಿಯವರಿಗೆ ಹೊಸ ವಾಹನ ಮತ್ತು ಮನೆ, ಆಸ್ತಿ ಖರೀದಿಸುವ ಯೋಗ ಪ್ರಾಪ್ತಿಯಾಗಲಿದೆ. ಶಿವ ಮತ್ತು ಪಾರ್ವತಿಯ ಆಶೀರ್ವಾದದಿಂದ ದಾಂಪತ್ಯ ಜೀವನ ಉತ್ತಮವಾಗಿ ನಡೆಯುತ್ತದೆ. ನಿಮ್ಮ ರಾಶಿಯ ಅಧಿಪತಿಯಾದ ಸೂರ್ಯಗ್ರಹದಿಂದ ನಿಮ್ಮ ಅದೃಷ್ಟವೇ ಬದಲಾಗಲಿದೆ. ಮಹಾಶಿವರಾತ್ರಿಯ ನಿಮ್ಮ ಜೀವನಕ್ಕೆ ಶುಭ ಶಿವರಾತ್ರಿಯಾಗಲಿದೆ. ನಾಲ್ಕನೇದಾಗಿ ಕನ್ಯಾ ರಾಶಿ. ಈ ರಾಶಿಯವರಿಗೆ ಮಹಾಶಿವರಾತ್ರಿಯ ಶುಭಯೋಗದಿಂದ ಹೆಚ್ಚು ಅನುಕೂಲಕರ ಸಮಯ ನಿಮ್ಮದಾಗಲಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅನುಕೂಲಕರ ವಾತಾವರಣ ಇರುತ್ತದೆ. ಈ ಸಂದರ್ಭವನ್ನು ನೀವು ಉಪಯೋಗ ಮಾಡಿಕೊಳ್ಳಲೇಬೇಕು. ಕನ್ಯಾ ರಾಶಿಯ ಜನರಿಗೆ ಮಹಾಶಿವನು ಕರುಣೆಯನ್ನು ತೋರಲಿದ್ದಾನೆ. ನಿಮ್ಮ ಕಷ್ಟದ ದಿನಗಳು ದೂರವಾಗಿ ಶುಭ ದಿನಗಳು ಆರಂಭವಾಗಲಿವೆ. ಈ ರಾಶಿಯವರಿಗೆ ಆಕಸ್ಮಿಕ ಹಣಲಾಭವೂ ಆಗಲಿದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೆ ಉತ್ತಮ ಧನಲಾಭವಾಗಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಪ್ರತಿಷ್ಠೆ ಹೆಚ್ಚಾಗಲಿದೆ. ಗ್ರಹಗಳ ಸಂಚಾರದಿಂದ ರಾಜಯೋಗ ಸೃಷ್ಟಿಯಾಗಲಿದೆ. ಇದರಿಂದ ನಿಮ್ಮ ಹಣಕಾಸಿನಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣುವಿರಿ. ನಿಮಗೆ ಬರುವ ಕಷ್ಟಗಳನ್ನು ತಪ್ಪಿಸಲು ಶಿವ ನೇರವಾಗಿ ನಿಮ್ಮ ರಾಶಿಚಕ್ರದ ಮೇಲೆ ಪ್ರಭಾವಿತನಾಗುತ್ತಾನೆ. ಒಟ್ಟಿನಲ್ಲಿ ಈ ಮಹಾಶಿವರಾತ್ರಿಯಿಂದ ನಿಮ್ಮ ಜೀವನ ಉತ್ತಮವಾಗಲಿದೆ. ಐದನೇದಾಗಿ ತುಲಾರಾಶಿ. ಈ ರಾಶಿಯವರ ಮೇಲೆ ಶಿವ ಹೆಚ್ಚಿನ ಪ್ರಭಾವವನ್ನು ತೋರಲಿದ್ದಾನೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣುವರು ಮತ್ತು ಧನಾಗಮನವೂ ಆಗಲಿದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಸಿಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮವಾದ ರಿಸಲ್ಟ್ ಕಾಣಲಿದ್ದಾರೆ. ನೀವು ಅಂದುಕೊಂಡ ಕೆಲಸಗಳನ್ನು ಮತ್ತು ಉದ್ಯೋಗವನ್ನು ಪ್ರಾರಂಭ ಮಾಡಲು ಉತ್ತಮ ಸಮಯ ಅಂತಲೇ ಹೇಳಬಹುದು. ದೂರದ ಪ್ರಯಾಣದಿಂದ ಹೆಚ್ಚಿನ ಲಾಭ ಪಡೆಯುತ್ತೀರಿ. ವಾಹನ ಖರೀದಿಯ ಯೋಗ ಒಲಿದು ಬರಲಿದೆ ಮತ್ತು ನಿಮ್ಮ ಕುಟುಂಬದಲ್ಲಿದ್ದ ಸಮಸ್ಯೆಗಳು ಈ ಮಹಾಶಿವರಾತ್ರಿಯಿಂದ ದೂರವಾಗಿ ಸಂತೋಷದಿಂದ ಜೀವನ ನಡೆಸುವಂಥ ಯೋಗ ಪ್ರಾಪ್ತಿಯಾಗಲಿದೆ. ಕುಬೇರನ ವಕ್ರದೃಷ್ಟಿ ಈ ರಾಶಿಯವರ ಮೇಲೆ ಬೀಳುವುದರಿಂದ ಉತ್ತಮ ಹಣ ಲಾಭವಾಗಲಿದೆ. ಮಹಾಶಿವರಾತ್ರಿಯಿಂದ ನಿಮಗೆ ಅದೃಷ್ಟದ ಜೀವನ ಪ್ರಾಪ್ತಿಯಾಗಲಿದೆ.
ಆರನೇದಾಗಿ ವೃಶ್ಚಿಕ ರಾಶಿ. ಮಹಾಶಿವರಾತ್ರಿಯ ಪ್ರಭಾವವು ವೃಶ್ಚಿಕ ರಾಶಿಯವರಿಗೆ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ತಂದುಕೊಡಲಿದೆ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣುವುದರ ಜೊತೆಗೆ ಹಿರಿಮೆಯ ಕೀರ್ತಿಯನ್ನು ಕಾಣುವರು. ಶಿವನ ಆಶೀರ್ವಾದದಿಂದ ತುಂಬ ಲಾಭವನ್ನು ಕಾಣುವರು. ಇನ್ನು ಮುಂದೆ ಮುಟ್ಟಿದ್ದೆಲ್ಲ ಚಿನ್ನವಾಗಿ ಬಾಳು ಬಂಗಾರವಾಗಲಿದೆ. ಸಮಾಜದಲ್ಲಿ ಪ್ರಖ್ಯಾತಿಯನ್ನು ಪಡೆಯುವರು. ಕುಟುಂಬದ ಜೊತೆ ಯಾವುದೇ ಸಮಸ್ಯೆ ಇಲ್ಲದೆ ತುಂಬ ಸಂತೋಷದ ಕ್ಷಣಗಳನ್ನು ಅನುಭವಿಸುವರು. ಹೊಸ ವಾಹನದ ಖರೀದಿಯ ಯೋಗ ಮತ್ತು ಹೊಸ ವಸ್ತುಗಳ ಖರೀದಿಯ ಯೋಗ ಕೂಡಿ ಬರಲಿದೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹಣಾಭಿವೃದ್ಧಿಯಾಗಲಿದೆ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ ಮಹಾಶಿವರಾತ್ರಿಯ ವೃಶ್ಚಿಕ ರಾಶಿಯವರಿಗೆ ಹಿರಿಮೆಯ ಪ್ರಗತಿಯನ್ನು ತಂದುಕೊಡಲಿದೆ. ಮತ್ತು ಏಳನೇದಾಗಿ ಮಕರ ರಾಶಿ. ಈ ರಾಶಿಯವರಿಗೆ ಮಹಾಶಿವರಾತ್ರಿಯಿಂದ ಹೆಚ್ಚೆಚ್ಚು ಒಳ್ಳೆಯ ಶುಭ ಸುದ್ದಿಗಳನ್ನು ಕೇಳುವರು. ಉತ್ತಮವಾದ ಜೀವನ ಆರಂಭಿಸಲು ಮಹಾಶಿವರಾತ್ರಿಯೇ ತುಂಬ ಪ್ರಭಾವಿತವಾಗಲಿದೆ. ಕೆಲಸಗಳಲ್ಲಿದ್ದ ಕಷ್ಟಗಳು, ಅಡೆತಡೆಗಳು ದೂರವಾಗಲಿವೆ. ಶುಭ ಕಾರ್ಯಗಳನ್ನು ಪ್ರಾರಂಭಿಸುವರು. ದಾಂಪತ್ಯ ಜೀವನವು ಸುಖಕರವಾಗಲಿದೆ. ಶಿವನ ಆಶೀರ್ವಾದವು ಈ ರಾಶಿಯ ಜನರ ಮೇಲೆ ಹೆಚ್ಚಿನದಾಗಿ ಬೀಳಲಿದೆ. ದೂರದ ಪ್ರಯಾಣವು ಲಾಭವನ್ನು ತಂದುಕೊಡಲಿದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೆ ಉತ್ತಮ ಧನಲಾಭವಾಗಲಿದೆ. ರಾಜಯೋಗದಿಂದ ಆಕಸ್ಮಿಕ ಹಣಾಭಿವೃದ್ಧಿಯಾಗುವುದು. ಮದುವೆಯಾಗದ ಮಕರ ರಾಶಿಯವರ ವಧುವರರಿಗೆ ಶುಭ ಸುದ್ದಿ ಕೇಳುವರು ಮತ್ತು ವಿದ್ಯಾರ್ಥಿಗಳಿಗೆ ಪರಿಶ್ರಮಕ್ಕೆ ತಕ್ಕ ಹಾಗೆ ಹೆಚ್ಚಿನ ಫಲಿತಾಂಶವನ್ನು ಕಾಣುವರು. ಎಂಟನೇದಾಗಿ ಮೀನರಾಶಿ. ಮೀನರಾಶಿ ಚಕ್ರದ ಜನರ ಜೀವನವು ಮಹಾಶಿವರಾತ್ರಿಯಿಂದ ಉತ್ತಮ ಅನುಕೂಲಕರವಾಗಿರುತ್ತದೆ. ಕೈಗೊಂಡ ಕೆಲಸಗಳಲ್ಲಿ ನಿರೀಕ್ಷೆಗಿಂತ ಹೆಚ್ಚಿನ ಲಾಭವನ್ನು ಕಾಣುವರು. ಸಮಾಜದ ಹಿರಿಯರನ್ನು ಭೇಟಿ ಮಾಡಿ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳುವರು. ದೂರದ ಪ್ರಯಾಣದಿಂದ ಆರ್ಥಿಕ ಲಾಭವಾಗಲಿದೆ. ನೀವೇನಾದರೂ ಯಾವುದೇ ವ್ಯಾಪಾರ ಮತ್ತು ವ್ಯವಹಾರ ಪ್ರಾರಂಭಿಸಬೇಕೆಂದು ಯೋಜನೆಯನ್ನು ಹಾಕಿಕೊಂಡಿದ್ದರೆ ಮಹಾಶಿವರಾತ್ರಿಯ ಪ್ರಭಾವದಿಂದ ನಿಮ್ಮ ಯೋಜನೆಯ ಪ್ರಕಾರ ಎಲ್ಲ ವ್ಯವಹಾರಗಳನ್ನು ಮಾಡುವರು. ಜೊತೆಗೆ ಉತ್ತಮ ಧನಲಾಭವನ್ನು ಕಾಣುವಿರಿ. ಮೀನರಾಶಿಯವರು ಎಲ್ಲ ಕ್ಷೇತ್ರಗಳಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯುವ ಯೋಗ ಪ್ರಾಪ್ತಿಯಾಗಲಿದೆ. ಸಮಾಜದಲ್ಲಿ ನಿಮ್ಮ ಕೀರ್ತಿ ಮತ್ತು ಖ್ಯಾತಿ ಹೆಚ್ಚಾಗಲಿದೆ. ಕುಬೇರ ದೇವರ ಆಶೀರ್ವಾದವು ಸಂಪೂರ್ಣವಾಗಿ ಮೀನರಾಶಿಯವರ ಮೇಲೆ ಬೀಳಲಿದೆ. ನಿಮ್ಮ ಸಿರಿ ಸಂಪತ್ತು ಹಣದಲ್ಲಿ ಹೆಚ್ಚಳವನ್ನು ಕಾಣುವಿರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ಈ ಶಿವರಾತ್ರಿಯ ರಾಶಿ ಭವಿಷ್ಯ ಅವರಿಗೂ ತಿಳಿಯುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.